ಇಡೀ ದೇಶದ ಜನ ಒಂದಾಗಿ ಒಟ್ಟಾಗಿ ದೇಶ ಗೆಲ್ಲಬೇಕು ಅಂತ ಯೋಚನೆ ಮಾಡಿ ಮತ ಹಾಕ್ಬೇಕಾದ ಚುನಾವಣೆ. ಮನೆ ಆಳ್ರಿಗೆ ಓಟ್ ಹಾಕಿದ್ರೆ, ಲೂಟಿಕೋರ್ರಿಗೆ ಓಟ್ ಹಾಕಿದ್ರೆ ದೇಶ ಗೆಲ್ಲುತ್ತಾ? ಲೂಟಿಕೋರ್ರಿಗೆ ಓಟ್ ಹಾಕಿದ್ರೆ ಲೂಟಿ ಹೊಡ್ಕೊಂಡು ಹೋಗ್ತಾರೆ. ಮನೆ ಆಳ್ರಿಗೆ ಓಟ್ ಹಾಕಿದ್ರೆ ಮನೆ ಹಾಳು ಮಾಡೋ ಕೆಲಸ ಮಾಡ್ತಾರೆ. ಮೋದಿಗೆ ದೇಶದ ನೂರ ನಲವತ್ತು ಕೋಟಿ ಜನನೂ ಅವ್ರ ಮನೆ ಪರಿವಾರ. ಅವ್ರು ಹೇಳಿದ್ರು, ನನ್ನ ಪರಿವಾರ ಅಂದ್ರೆ ದೇಶದ ನೂರ ನಲವತ್ತು ಕೋಟಿ ಜನ ಅಂತ. ಕೆಲಸನೂ ಹಂಗೆ ಮಾಡಿದ್ದಾರೆ. ಬಡವರಿಗೆ ಜನ್ಧನ್ ಖಾತೆ ಮೂಲಕ ಬ್ಯಾಂಕ್ ಖಾತೆಯನ್ನ ತೆರೆದು ಬ್ಯಾಂಕ್ ಮೆಟ್ಟಿಲು ಹತ್ತಿಸಿದ್ದು ಮೋದಿ. ಯಾವ ಬಡವರ ಮನೆಯಲ್ಲಿ ಶೌಚಾಲಯ ಇರಲಿಲ್ಲ, ಹನ್ನೆರಡು ಸಾವಿರ ಹದಿನೈದು ಸಾವಿರ ದುಡ್ಡು ಕೊಟ್ಟು ಶೌಚಾಲಯ ನಿರ್ಮಾಣ ಮಾಡಿಸ್ಕೊಟ್ಟಿದ್ದು ಮೋದಿ. ಈಗ ಜಲಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ಮನೆ ಮನೆಗೆ ನಲ್ಲಿ ನೀರಿನ ಸಂಪರ್ಕ ಕೊಡುವಂತ ಯೋಜನೆಯನ್ನು ತಯಾರಿಸಿ ಕೆಲಸ ಪ್ರಾರಂಭಿಸಿದ್ದಾರೆ. ಯಾರ ಮನೆಗೆ ಗ್ಯಾಸ್ ಕನೆಕ್ಷನ್ ಇರಲಿಲ್ಲ, ಮುಂಚೆ ಎಲ್ಲ ಗ್ಯಾಸ್ ಕನೆಕ್ಷನ್ ತಗೋಬೇಕು ಅಂದ್ರೆ ಹದಿನೆಂಟು ಸಾವಿರ ಕೊಡಬೇಕಿತ್ತು. ಮೋದಿ ಬಡವರ ಮನೆಗೂ ಗ್ಯಾಸ್ ಸಂಪರ್ಕ ಬೇಕು ಅಂತ ಹೇಳಿ ಉಚಿತವಾಗಿ ಸಿಲಿಂಡ್ರು, ಸ್ಟವ್ ಕೊಟ್ಟಿದ್ದಲ್ ಮಾತ್ರ ಅಲ್ಲದೆ ಒಂದು ಸಿಲಿಂಡ್ರಿಗೆ ನಾನೂರು ರೂಪಾಯಿ ಸಬ್ಸಿಡಿನೂ ಕೊಡ್ತಾ ಇದ್ದಾರೆ. ಕೋವಿಡ್ ಬಂದ ಕಷ್ಟ ಕಾಲದಲ್ಲಿ ಹತ್ತು ಕೆಜಿ ಅಕ್ಕಿ ಕೊಟ್ಟರು. ಎಷ್ಟು ಕೆಜಿ? ಹತ್ತು ಕೆಜಿ ಅಕ್ಕಿ ಕೊಟ್ಟರು. ಈಗ ಕೊಡ್ತಾ ಇದೆಯಲ್ಲ ಐದು ಕೆಜಿ, ಕಾಂಗ್ರೆಸ್ ಇಂದ ಅಲ್ಲ, ಸಿದ್ದರಾಮಯ್ಯನವ್ರದಲ್ಲ, ಮೋದಿ ಕೊಡ್ತಿರೋ ಅಕ್ಕಿನೇ ನುಡಿದಂತೆ ನುಡಿದಿದ್ದೇವೆ ಅಂತ ಇವ್ರು ಹೇಳ್ಕೊಂಡು ಜಾಹೀರಾತು ಕೊಡ್ತಾರೆ. ಕೊಟ್ಟಿದ್ದು ಕೊಡ್ತಿರೋದು ಯಾರು? ಮೋದಿ. ಚೀಲನೂ ಇವ್ರದಲ್ಲ, ಚೀಲನೂ ಇವ್ರದಲ್ಲ. ಇಂಥವ್ರು ನೋಡೇನೆ ಯಾರ್ದೋ ದುಡ್ದು ದುಡ್ಡು ಅಂತ ಹೇಳಿರೋದು. ಅಕ್ಕಿ ಕೊಡೋದು ಮೋದಿ, ನುಡಿದಂತೆ ನಡೆದಿದ್ದೇವೆ. ಬಡವರಿಗೆ ಬಲ ಕೊಡೋ ಕೆಲಸನ ಮೋದಿಯವರು ಮುದ್ರಾ ಯೋಜನೆ ಮೂಲಕ, ಬೀದಿ ಬದಿ ವ್ಯಾಪಾರಸ್ಥರಿಗೆ ಪಿ ಎಂ ಸ್ವನಿಧಿ ಯೋಜನೆ ಮೂಲಕ, ಹದಿನೆಂಟು ಕಸುಬು ಮಾಡೋರಿಗೆ ಪಿ ಎಂ ವಿಶ್ವಕರ್ಮ ಯೋಜನೆ ಮೂಲಕ ಅವರಿಗೆ ನೆರವು ಕೊಡುವ ಕೆಲಸ ಮಾಡ್ತಿದ್ದಾರೆ. ಬಿಜೆಪಿ ಜೆಡಿಎಸ್ ಒಟ್ಟಾಗಿದ್ದೀವಿ, ಬಿಜೆಪಿ ಮತ್ತು ಜೆಡಿಎಸ್ ಒಟ್ಟಾಗಿದ್ದೀವಿ. ನಾನೀಗ ಬಂದಿರೋದು ಭಾರತೀಯ ಜನತಾ ಪಾರ್ಟಿ ಬೆಂಬಲಿತ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರು, ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರನ್ನ ಗೆಲ್ಲಿಸಿ ಅಂತ ವಿನಂತಿ ಮಾಡಕ್ ಬಂದಿದ್ದೇನೆ. ಯಾಕೆ ಗೆಲ್ಲಿಸ್ಬೇಕು ಅಂದ್ರೆ, ಉಪಕಾರ ಮಾಡಿದವ್ರನ್ನ ಮರೆಯಕ್ಕಾಗತ್ತಾ? ರೂಪಾಯಿವರೆಗಿನ ಖಾಸಗಿ ಆಸ್ಪತ್ರೆಯ ಟ್ರೀಟ್ಮೆಂಟ್ ಬಿಲ್ಲನ್ನು ಮೋದಿ ಕಟ್ತಾರೆ. ಹನ್ನೆರಡು ರೂಪಾಯಿಗೆ ಎರಡು ಲಕ್ಷ ರೂಪಾಯಿ ಇನ್ಸೂರೆನ್ಸ್ ಜಾರಿಗೆ ತಂದಿದ್ದು ಮೋದಿ. ಹನ್ನೆರಡು ರೂಪಾಯಿ ಹನ್ನೆರಡು ರೂಪಾಯಿಗೆ ಎರಡು ಬೆಂಕಿಪಟ್ಟಣನೂ ಸಿಗಲ್ಲ, ಆದ್ರೆ ಎರಡು ಲಕ್ಷ ರೂಪಾಯಿ ಇನ್ಸೂರೆನ್ಸ್ ಸಿಗುತ್ತೆ ಹನ್ನೆರಡು ರೂಪಾಯಿ ಕಟ್ಟಿದ್ರೆ. ಇದನ್ನ ಜಾರಿಗೆ ತಂದಿದ್ದು ಮೋದಿಯವರು. ಇಲ್ಲೆಲ್ಲೂ ನಿನ್ ಜಾತಿ ಯಾವುದು ಅಂತ ಕೇಳಿಲ್ಲ. ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ರಿಗೂ ಸಮಾನವಾಗಿ ನೋಡಿದ್ರು. ಅದಕ್ಕೆ ಅವ್ರು ಹೇಳಿದ್ದು ಸಬ್ಕೆ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್ ಅಂತ ಹೇಳಿ. ಯಾರ್ಯಾರಿಗೆ ಕೋವಿಡ್ ನಮಗೆ ಇಂಜೆಕ್ಷನ್ ಕೊಟ್ಟಿದ್ದಾರೆ ಹಾಕಿದ್ದಾರೆ ಅನ್ನೋ ಕೈ ಎತ್ರಿ. ಕೋವಿಡ್ ಕಾಲದಲ್ಲಿ ಇಂಜೆಕ್ಷನ್ ಕೊಟ್ಟಿದ್ದಾರೆ ಅನ್ನೋ ಕೈ ಎತ್ತಿ. ಕೋವಿಡ್ ಅಲ್ಲಿ ಕೋವಿಡ್ ಬಂದಾಗ, ಕೊರೋನಾ ಬಂದಾಗ ಇಂಜೆಕ್ಷನ್ ಕೊಡ್ಲಿಲ್ವಾ? ಆ ಕಡೆ ಕೊಟ್ಟಿಲ್ವಾ ನಿಮ್ಗೆ? ಹಾಕ್ಸಿಲ್ವಾ? ಇಲ್ಲ, ಹಾಕ್ಸಿಲ್ವಾ? ಏಳು ಸಾವಿರ. ಇಲ್ಲಿ ನೀವೆಷ್ಟು ಕೊಟ್ರಿ ದುಡ್ಡು? ಎಷ್ಟು ಕೊಟ್ರಿ ದುಡ್ಡು? ನಿಮ್ಮ ದುಡ್ಡನ್ನ ಮೋದಿ ಕೊಟ್ರು. ಅವ್ರು ಹೇಳಿದ್ರು ಮೊದಲು ಜೀವ ಉಳಿಬೇಕು, ಆಮೇಲೆ ಜೀವನ ಕಟ್ಕೋಬೇಕು ಅಂತ ಹೇಳಿ ನೀವು ನಿಮ್ಮ ದುಡ್ಡನ್ನ ಮೋದಿ ಕೊಟ್ರು. ಇಲ್ಲದೆ ಇದ್ರೆ ಮೂವತ್ನಾಲ್ಕು ಸಾವಿರ ಕೊಟ್ಟು ಬಡವ ಬದುಕಕ್ ಆಗ್ತಿತ್ತ? ಮೂವತ್ನಾಲ್ಕು ಸಾವಿರ ಕೊಟ್ಟು ಇಂಜೆಕ್ಷನ್ ಹಾಕಿಸ್ಕೊಂಡು ಬಡವ ಬದುಕಕ್ ಆಗ್ತಿತ್ತ? ನಮ್ಮ ಜೀವ ಉಳಿಸಿದ ಪುಣ್ಯಾತ್ಮ ಮೋದಿ. ಅದಕ್ಕಾಗಿ ಬಿಜೆಪಿ ಬೆಂಬಲಿತ ಜೆಡಿಎಸ್ ಅಭ್ಯರ್ಥಿಗೆ ಮತ ಹಾಕಿ ಅಂತ ಕೇಳಕ್ ಬಂದಿದ್ದೀನಿ. ಇನ್ನ ಸಿದ್ದರಾಮಯ್ಯನವರು ಯಾವಾಗಲೂ ಎದೆ ಬಡ್ಕತ್ತಾರೆ, ನಾನ್ ಕೊಟ್ಟೆ ನಾನ್ ಕೊಟ್ಟೆ ಅಂತ. ಲೆಕ್ಕ ನಿಮಗೆ ಗೊತ್ತಿದ್ರೆ ಯಾರ್ದು ಕಿತ್ತು ಯಾರಿಗೆ ಕೊಟ್ಟಿದ್ದಾರೆ ಅಂತ ನಿಮ್ಗೆ ಅರ್ಥ ಆಗತ್ತೆ. ಬಂದ ತಕ್ಷಣನೇ ಕ್ವಾರ್ಟರ್ಗೆ ಎರಡು ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ರು. ಎಷ್ಟು ರೂಪಾಯಿ ಜಾಸ್ತಿ ಮಾಡಿದ್ರು? ಬಡವರು ಕುಡಿಯೋ ಕ್ವಾರ್ಟರ್ಗೆ. ಸಾಹುಕಾರರು ಕುಡಿಯೋದು ಬೇರೆ. ಒಂದು ಮನೆಯಲ್ಲಿ ಒಬ್ಬ ಒಂದೇ ಕ್ವಾರ್ಟರ್ ಕುಡಿತಾನೆ ದಿನಕ್ಕೆ ಅಂತಂದ್ರೆ ಒಂದೂವರೆ ಸಾವಿರ ರೂಪಾಯಿ ಕಿತ್ಕೊಂಡ್ರು. ಎರಡು ಕ್ವಾರ್ಟರ್ ಕುಡಿದ್ರೆ ಮೂರ್ ಸಾವಿರ ಕಿತ್ಕೊಂಡ್ರು. ಎರಡು ಜನ ಕುಡಿಯೋರಿದ್ರೆ ಆರ್ ಸಾವಿರ ಕಿತ್ಕೊಂಡ್ರು. ನೆಂಟರು ಬಂದ್ರು ಅಂತ ತರಿಸಿದ್ರೆ ಎಂಟ್ ಸಾವಿರ ಹತ್ತು ಸಾವಿರ ಹೋಯ್ತು. ಕೆಲವರಿಗೆ ಮಾತ್ರ ಎರಡ್ ಸಾವಿರ ಹಾಕಿ, ಗಂಡಸರ ಹತ್ರ ಎಲ್ಲ ಐವತ್ತೈವತ್ತು ರೂಪಾಯಿ ಜಾಸ್ತಿ ಕ್ವಾರ್ಟರ್ಗೆ ಜಾಸ್ತಿ ಮಾಡಿ, ಗಂಡನ ಹತ್ರ ಕಿತ್ತು ಹೆಂಡತಿ ಕೊಟ್ಟು ನಾನ್ ಕೊಟ್ಟೆ ನಾನ್ ಕೊಟ್ಟೆ ನಾನ್ ಕೊಟ್ಟೆ ನಾನ್ ಕೊಟ್ಟೆ. ಯಾವ್ದು ಕೊಟ್ಟಿದ್ದು? ಗಂಡನ ತಾಲೂಕು ಆಫೀಸ್ ಆಗಿದೆ. ಈಗ ಮೂವತ್ತು ರೂಪಾಯಿ ಕೊಡ್ಬೇಕು, ಡಬಲ್.
ಹದಿನೈದು ರೂಪಾಯಿ ಕೊಟ್ರೆ ಇನ್ಕಮ್ ಸರ್ಟಿಫಿಕೇಟ್ ಕೊಡೋರು, ಐವತ್ತು ರೂಪಾಯಿ ಕೊಡ್ಬೇಕು. ಡೆತ್ ಸರ್ಟಿಫಿಕೇಟ್ ಐವತ್ತು ರೂಪಾಯಿ ಕೊಡ್ಬೇಕು. ಚಾಪ ಕಾಗದ ಇಪ್ಪತ್ತು ರೂಪಾಯಿ ಚಾಪ ಕಾಗದ ಮುಂಚೆ ಬರ್ತಿತ್ತು, ಇಲ್ಲ ನೂರು, ಇನ್ನೂರು, ಐನೂರು. ಅಗ್ರಿಮೆಂಟ್ ಮಾಡಿಸ್ಕೋಬೇಕು ಐನೂರು. ಇದನ್ನ ಪಿಕ್ ಪ್ಯಾಕೆಟ್ ಅಂತ ಕರೆದ್ರೆ ಆ ಟಿ ಸಿಗೆ ತಗೋತಾರಲ್ಲ, ಅದು ದರೋಡೆ. ಈ ಕ್ವಾರ್ಟರ್ಗೆ ಐವತ್ತು ರೂಪಾಯಿ ಜಾಸ್ತಿ ಮಾಡಿದಾರಲ್ಲ, ಅದು ತಲೆಬೋಳಿಸಿದ್ದು. ಈಗ ನಿಮ್ಮಂತವ್ರೆಲ್ಲರೂ ಹೇಳ್ಬೇಕು ಹೋಗಿ. ಇದನ್ನ ಮಾತ್ರ ಇದಲ್ದಲೇನೆ ಗಂಡನ ಹತ್ರ ಕೊಟ್ಟು ಹೆಂಡತಿ ಕೊಡೋದನ್ನ ಎಕನಾಮಿಕ್ಸ್ ಅನ್ನಕ್ಕಾಗತ್ತಾ? ಸಿದ್ದರಾಮಿಕ್ಸ್ ಅಂತ ಕರಿಬಹುದು. ಗಂಡನ ಹತ್ರ ಕಿತ್ತು ಹೆಂಡತಿ ಕೊಡೋದನ್ನ ಸಿದ್ದರಾಮಿಕ್ಸ್ ಅಂತ ಕರಿಬಹುದು. ಮೋದಿ ಈ ಕೆಲಸ ಮಾಡಲಿಲ್ಲ. ಒಂದು ಚೀಲ ಯೂರಿಯಾಕ್ಕೆ ಇನ್ನೂರ ಅರವತ್ತೆಂಟು ರೂಪಾಯಿ ಬೆಲೆ ಇದೆ. ಎರಡ್ ಸಾವಿರದ ಒಂಬೈನೂರು ರೂಪಾಯಿ ಸಬ್ಸಿಡಿಯನ್ನ ಮೋದಿ ಕೊಡ್ತಾರೆ. ಒಂದು ಚೀಲ ಯೂರಿಯಾಕ್ಕೆ ಎರಡ್ ಸಾವಿರದ ಒಂಬೈನೂರು ರೂಪಾಯಿ ಸಬ್ಸಿಡಿಯನ್ನ ಮೋದಿ ಕೊಡ್ತಾರೆ. ಸಬ್ಸಿಡಿ ತೆಗೆದ್ರೆ ಒಂದು ಚೀಲ ಯೂರಿಯಾದ ಬೆಲೆ ಎಷ್ಟಾಗುತ್ತೆ ಗೊತ್ತಾ? ಮೂರು ಸಾವಿರದ ನೂರ ಅರವತ್ತೆಂಟು ರೂಪಾಯಿ ಆಗುತ್ತೆ. ಇವರು ಎರಡ್ ಸಾವಿರ ಯಾರೋ ಒಬ್ರು ಮನೆಗೆ ಹಾಕಿ ಅತ್ತೆ ಸೊಸೆನೆ ಜಗಳ ಮಾಡಿ, ಆ ಈಗ ಮೋದಿ ಒಂದ್ ಚೀಲಕ್ಕೆ ಎರಡ್ ಸಾವಿರ. ಲೂಟಿಕೋರ್ರಿಗೆ ಓಟ್ ಹಾಕಿದ್ರೆ ದೇಶ ಗೆಲ್ಲುತ್ತಾ? ಲೂಟಿಕೋರ್ರಿಗೆ ಓಟ್ ಹಾಕಿದ್ರೆ ಲೂಟಿ ಹೊಡ್ಕೊಂಡು ಹೋಗ್ತಾರೆ. ಮನೆ ಆಳ್ರಿಗೆ ಓಟ್ ಹಾಕಿದ್ರೆ ಮನೆ ಹಾಳು ಮಾಡೋ ಕೆಲಸ ಮಾಡ್ತಾರೆ. ಮೋದಿಗೆ ದೇಶದ ನೂರ ನಲವತ್ತು ಕೋಟಿ ಜನನೂ ಅವ್ರ ಮನೆ ಪರಿವಾರ. ಅವ್ರು ಹೇಳಿದ್ರು, ನನ್ನ ಪರಿವಾರ ಅಂದ್ರೆ ದೇಶದ ನೂರ ನಲವತ್ತು ಕೋಟಿ ಜನ ಅಂತ. ಕೆಲಸನೂ ಹಂಗೆ ಮಾಡಿದ್ದಾರೆ. ಬಡವರಿಗೆ ಜನ್ಧನ್ ಖಾತೆ ಮೂಲಕ ಬ್ಯಾಂಕ್ ಖಾತೆಯನ್ನ ತೆರೆದು ಬ್ಯಾಂಕ್ ಮೆಟ್ಲು ಹತ್ತಿಸಿದ್ದು ಮೋದಿ. ಯಾವ ಬಡವರ ಮನೆಯಲ್ಲಿ ಶೌಚಾಲಯ ಇರಲಿಲ್ಲ, ಹನ್ನೆರಡು ಸಾವಿರ ಹದಿನೈದು ಸಾವಿರ ದುಡ್ಡು ಕೊಟ್ಟು ಶೌಚಾಲಯ ನಿರ್ಮಾಣ ಮಾಡಿಸ್ಕೊಟ್ಟಿದ್ದು ಮೋದಿ. ಈಗ ಜಲಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ಮನೆ ಮನೆಗೆ ನಲ್ಲಿ ನೀರಿನ ಸಂಪರ್ಕ ಕೊಡುವಂತ ಯೋಜನೆಯನ್ನು ತಯಾರಿಸಿ ಕೆಲಸ ಪ್ರಾರಂಭಿಸಿದ್ದಾರೆ. ಯಾರ ಮನೆಗೆ ಗ್ಯಾಸ್ ಕನೆಕ್ಷನ್ ಇರಲಿಲ್ಲ, ಮುಂಚೆ ಎಲ್ಲ ಗ್ಯಾಸ್ ಕನೆಕ್ಷನ್ ತಗೋಬೇಕು ಅಂದ್ರೆ ಹದಿನೆಂಟು ಸಾವಿರ ಕೊಡಬೇಕಿತ್ತು. ಮೋದಿ ಬಡವರ ಮನೆಗೂ ಗ್ಯಾಸ್ ಸಂಪರ್ಕ ಬೇಕು ಅಂತ ಹೇಳಿ ಉಚಿತವಾಗಿ ಸಿಲಿಂಡ್ರು, ಸ್ಟವ್ ಕೊಟ್ಟಿದ್ದಲ್ ಮಾತ್ರ ಅಲ್ಲದೆ ಒಂದು ಸಿಲಿಂಡ್ರಿಗೆ ನಾನೂರು ರೂಪಾಯಿ ಸಬ್ಸಿಡಿನೂ ಕೊಡ್ತಾ ಇದ್ದಾರೆ.
ಕೋವಿಡ್ ಬಂದ ಕಷ್ಟ ಕಾಲದಲ್ಲಿ ಹತ್ತು ಕೆಜಿ ಅಕ್ಕಿ ಕೊಟ್ಟರು. ಎಷ್ಟು ಕೆಜಿ? ಹತ್ತು ಕೆಜಿ ಅಕ್ಕಿ ಕೊಟ್ಟರು. ಈಗ ಕೊಡ್ತಾ ಇದೆಯಲ್ಲ ಐದು ಕೆಜಿ, ಕಾಂಗ್ರೆಸ್ ಇಂದ ಅಲ್ಲ, ಸಿದ್ದರಾಮಯ್ಯನವ್ರದಲ್ಲ, ಮೋದಿ ಕೊಡ್ತಿರೋ ಅಕ್ಕಿನೇ ನುಡಿದಂತೆ ನಡೆದಿದ್ದೇವೆ ಅಂತ ಇವ್ರು ಹೇಳ್ಕೊಂಡು ಜಾಹೀರಾತು ಕೊಡ್ತಾರೆ. ಕೊಟ್ಟಿದ್ದು ಕೊಡ್ತಿರೋದು ಯಾರು? ಮೋದಿ. ಚೀಲನೂ ಇವ್ರದಲ್ಲ, ಚೀಲನೂ ಇವ್ರದಲ್ಲ. ಇಂಥವ್ರು ನೋಡೇನೆ ಯಾರ್ದೋ ದುಡ್ದು ದುಡ್ಡು ಅಂತ ಹೇಳಿರೋದು. ಅಕ್ಕಿ ಕೊಡೋದು ಮೋದಿ, ನುಡಿದಂತೆ ನಡೆದಿದ್ದೇವೆ. ಬಡವರಿಗೆ ಬಲ ಕೊಡೋ ಕೆಲಸನ ಮೋದಿಯವರು ಮುದ್ರಾ ಯೋಜನೆ ಮೂಲಕ, ಬೀದಿ ಬದಿ ವ್ಯಾಪಾರಸ್ಥರಿಗೆ ಪಿ ಎಂ ಸ್ವನಿಧಿ ಯೋಜನೆ ಮೂಲಕ, ಹದಿನೆಂಟು ಕಸುಬು ಮಾಡೋರಿಗೆ ಪಿ ಎಂ ವಿಶ್ವಕರ್ಮ ಯೋಜನೆ ಮೂಲಕ ಅವರಿಗೆ ನೆರವು ಕೊಡುವ ಕೆಲಸ ಮಾಡ್ತಿದ್ದಾರೆ. ಬಿಜೆಪಿ ಜೆಡಿಎಸ್ ಒಟ್ಟಾಗಿದ್ದೀವಿ, ಬಿಜೆಪಿ ಮತ್ತು ಜೆಡಿಎಸ್ ಒಟ್ಟಾಗಿದ್ದೀವಿ. ನಾನೀಗ ಬಂದಿರೋದು ಭಾರತೀಯ ಜನತಾ ಪಾರ್ಟಿ ಬೆಂಬಲಿತ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರು, ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರನ್ನ ಗೆಲ್ಲಿಸಿ ಅಂತ ವಿನಂತಿ ಮಾಡಕ್ ಬಂದಿದ್ದೇನೆ. ಯಾಕೆ ಗೆಲ್ಲಿಸ್ಬೇಕು ಅಂದ್ರೆ, ಉಪಕಾರ ಮಾಡಿದವ್ರನ್ನ ಮರೆಯಕ್ಕಾಗತ್ತಾ? ರೂಪಾಯಿವರೆಗಿನ ಖಾಸಗಿ ಆಸ್ಪತ್ರೆಯ ಟ್ರೀಟ್ಮೆಂಟ್ ಬಿಲ್ ಅನ್ನು ಮೋದಿ ಕಟ್ತಾರೆ. ಹನ್ನೆರಡು ರೂಪಾಯಿಗೆ ಎರಡು ಲಕ್ಷ ರೂಪಾಯಿ ಇನ್ಸೂರೆನ್ಸ್ ಜಾರಿಗೆ ತಂದಿದ್ದು ಮೋದಿ. ಹನ್ನೆರಡು ರೂಪಾಯಿ ಹನ್ನೆರಡು ರೂಪಾಯಿಗೆ ಎರಡು ಬೆಂಕಿಪಟ್ಟಣವೂ ಸಿಗಲ್ಲ, ಆದ್ರೆ ಎರಡು ಲಕ್ಷ ರೂಪಾಯಿ ಇನ್ಸೂರೆನ್ಸ್ ಸಿಗುತ್ತೆ ಹನ್ನೆರಡು ರೂಪಾಯಿ ಕಟ್ಟಿದ್ರೆ. ಇದನ್ನ ಜಾರಿಗೆ ತಂದಿದ್ದು ಮೋದಿಯವರು. ಇಲ್ಲೆಲ್ಲೂ ನಿನ್ ಜಾತಿ ಯಾವುದು ಅಂತ ಕೇಳಿಲ್ಲ. ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ರಿಗೂ ಸಮಾನವಾಗಿ ನೋಡಿದ್ರು. ಅದಕ್ಕೆ ಅವ್ರು ಹೇಳಿದ್ದು ಸಬ್ಕೆ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ಅಂತ ಹೇಳಿ. ಯಾರ್ಯಾರಿಗೆ ಕೋವಿಡ್ ಅದರಲ್ಲಿ ಸ್ವಲ್ಪ ಹೆಂಡತಿ ಕೈ ಕೊಟ್ಟಿದ್ದು, ಉಳಿದಿದ್ದನ್ನು ಜೋಬಲ್ಲಿ ಇಟ್ಕೊಂಡಿದ್ದು, ನಾನ್ ಕೊಟ್ಟೆ ನಾನ್ ಕೊಟ್ಟೆ. ಕೊಟ್ಟಿದ್ದು ಯಾರ್ದು? ಗಂಡಂದು ಬೋಳ್ಸಿದ್ದು, ಅದ್ರಲ್ಲಿ ಅರ್ಧ ಜೋಬಲ್ಲಿ ಇಟ್ಕೊಂಡಿದ್ದು, ಇನ್ನು ಅರ್ಧ ಹೆಂಡತಿ ಕೈ ಕೊಟ್ಟಿದ್ದು, ನಾನ್ ಕೊಟ್ಟೆ ನಾನ್ ಕೊಟ್ಟೆ ನಾನ್ ಕೊಟ್ಟೆ ನಾನ್ ಕೊಟ್ಟೆ. ನೀವು ಕೇಳ್ಬೇಕು ಕಾಂಗ್ರೆಸ್ನವರಿಗೆ, ಯಾರ ನನ್ ಗಂಡನ್ ಬೋಳ್ಸಿ ನನಗೆ ಕೊಟ್ಟು ನಾನ್ ಕೊಟ್ಟೆ ನಾನ್ ಕೊಟ್ಟೆ ಅಂತೀಯ, ನಾಚಿಕೆ ಆಗ್ತಿಲ್ವಾ ನಿಂಗೆ ಅಂತ ಕೇಳ್ಬೇಕಲ್ವಾ? ಕಾಂಗ್ರೆಸ್ನವ್ರು ಬಂದು ಕೇಳ್ಬೇಕು ನೀವು ಹಂಗೆ ಕೇಳ್ತೀರಾ?
ಇನ್ನೊಂದೇನ್ ಮಾಡಿದಾರೆ ಗೊತ್ತಾ? ಮುಂಚೆ ನಾವು ಜಮೀನಿಗೆ ಬೋರ್ವೆಲ್ ಕೊರ್ಸಿದ್ರೆ ಹತ್ತು ಸಾವಿರ ರೂಪಾಯಿ ಕಟ್ಟಿದ್ರೆ ಆ ಕೆ ಇ ಬಿ ಅವರು ಟಿ ಸಿ ಎಲ್ಲ ಅವರೇ ಹಾಕ್ಬೇಕಿತ್ತು. ಈಗ ಬೋರ್ವೆಲ್ ಕೊರ್ಸಿದ್ರೆ ಕಂಬನು ಕಂಬಕ್ಕೂ ನೀವೇ ದುಡ್ಡು ಕೊಡಬೇಕು, ಲೈನ್ ಎಳ್ಸಕ್ಕೂ ನೀವೇ ದುಡ್ಡು ಕೊಡಬೇಕು, ಟಿ ಸಿಗೂ ನೀವೇ ದುಡ್ಡು ಕೊಡ್ಬೇಕು, ಟ್ರಾನ್ಸ್ಫಾರ್ಮರ್ಗೂ ಎಲ್ಲಾದ್ರೂ ಮೂರರಿಂದ ನಾಲ್ಕು ಲಕ್ಷ ಖರ್ಚಾಗತ್ತೆ. ಹಾ, ಮೂರರಿಂದ ನಾಲ್ಕು ಲಕ್ಷ ಖರ್ಚಾಗತ್ತೆ. ಅದೇ ಮೂರು ಲಕ್ಷದ ಮೂವತ್ತು ಸಾವಿರ ಕಂಬ ಜಾಸ್ತಿ ಇದಾವೆ ಅಂದ್ರೆ ನಾಲ್ಕು ಲಕ್ಷ ಖರ್ಚಾಗತ್ತೆ. ಅದ್ರ ಮೇಲೆ ಸರ್ವಿಸ್ ಚಾರ್ಜ್ ಹನ್ನೆರಡು ಪರ್ಸೆಂಟ್, ಅದ್ರ ಮೇಲೆ ಲಂಚ. ಇದನ್ನ ಪಿಕ್ ಪ್ಯಾಕೆಟ್ ಅಂತಿರೋ ದರೋಡೆ ಅಂತಿರೋ? ಬರೀ ದರೋಡೆ ಅಲ್ಲ, ಹಗಲು ದರೋಡೆ. ಇಲ್ಲಿಂದ ಮುಂದೋಗಿ ಏನ್ ಮಾಡಿದಾರೆ ಗೊತ್ತೇನವ? ಹದಿನೈದು ರೂಪಾಯಿ ಕೊಟ್ರೆ ಪಾಣಿ ಕೊಡೋ. ನಮಗೆ ಇಂಜೆಕ್ಷನ್ ಕೊಟ್ಟಿದ್ದಾರೆ ಹಾಕಿದ್ದಾರೆ ಅನ್ನೋ ಕೈ ಎತ್ರಿ. ಕೋವಿಡ್ ಕಾಲದಲ್ಲಿ ಇಂಜೆಕ್ಷನ್ ಕೊಟ್ಟಿದ್ದಾರೆ ಅನ್ನೋ ಕೈ ಎತ್ತಿ. ಕೋವಿಡ್ ಅಲ್ಲಿ ಕೋವಿಡ್ ಬಂದಾಗ, ಕೊರೋನಾ ಬಂದಾಗ ಇಂಜೆಕ್ಷನ್ ಕೊಡ್ಲಿಲ್ವಾ? ಆ ಕಡೆ ಕೊಟ್ಟಿಲ್ವಾ ನಿಮ್ಗೆ? ಹಾಕ್ಸಿಲ್ವಾ? ಇಲ್ಲ, ಹಾಕ್ಸಿಲ್ವಾ? ಏಳು ಸಾವಿರ. ಇಲ್ಲಿ ನೀವೆಷ್ಟು ಕೊಟ್ರಿ ದುಡ್ಡು? ಎಷ್ಟು ಕೊಟ್ರಿ ದುಡ್ಡು? ನಿಮ್ಮ ದುಡ್ಡನ್ನ ಮೋದಿ ಕೊಟ್ರು. ಅವ್ರು ಹೇಳಿದ್ರು ಮೊದಲು ಜೀವ ಉಳಿಬೇಕು, ಆಮೇಲೆ ಜೀವನ ಕಟ್ಕೋಬೇಕು ಅಂತ ಹೇಳಿ ನೀವು ನಿಮ್ಮ ದುಡ್ಡನ್ನ ಮೋದಿ ಕೊಟ್ರು. ಇಲ್ಲದೆ ಇದ್ರೆ ಮೂವತ್ನಾಲ್ಕು ಸಾವಿರ ಕೊಟ್ಟು ಬಡವ ಬದುಕಕ್ ಆಗ್ತಿತ್ತ? ಮೂವತ್ನಾಲ್ಕು ಸಾವಿರ ಕೊಟ್ಟು ಇಂಜೆಕ್ಷನ್ ಹಾಕಿಸ್ಕೊಂಡು ಬಡವ ಬದುಕಕ್ ಆಗ್ತಿತ್ತ? ನಮ್ಮ ಜೀವ ಉಳಿಸಿದ ಪುಣ್ಯಾತ್ಮ ಮೋದಿ. ಅದಕ್ಕಾಗಿ ಬಿಜೆಪಿ ಬೆಂಬಲಿತ ಜೆಡಿಎಸ್ ಅಭ್ಯರ್ಥಿಗೆ ಮತ ಹಾಕಿ ಅಂತ ಕೇಳಕ್ ಬಂದಿದ್ದೀನಿ. ಇನ್ನ ಸಿದ್ದರಾಮಯ್ಯನವರು ಯಾವಾಗ್ಲೂ ಎದೆ ಬಡ್ಕತ್ತಾರೆ, ನಾನ್ ಕೊಟ್ಟೆ ನಾನ್ ಕೊಟ್ಟೆ ಅಂತ. ಲೆಕ್ಕ ನಿಮಗೆ ಗೊತ್ತಿದ್ರೆ ಯಾರ್ದು ಕಿತ್ತು ಯಾರಿಗೆ ಕೊಟ್ಟಿದ್ದಾರೆ ಅಂತ ನಿಮ್ಗೆ ಅರ್ಥ ಆಗತ್ತೆ. ಬಂದ ತಕ್ಷಣನೇ ಕ್ವಾರ್ಟರ್ಗೆ ಎರಡು ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ರು. ಎಷ್ಟು ರೂಪಾಯಿ ಜಾಸ್ತಿ ಮಾಡಿದ್ರು? ಬಡವರು ಕುಡಿಯೋ ಕ್ವಾರ್ಟರ್ಗೆ. ಸಾಹುಕಾರರು ಕುಡಿಯೋದು ಬೇರೆ. ಒಂದು ಮನೆಯಲ್ಲಿ ಒಬ್ಬ ಒಂದೇ ಕ್ವಾರ್ಟರ್ ಕುಡಿತಾನೆ ದಿನಕ್ಕೆ ಅಂತಂದ್ರೆ ಒಂದೂವರೆ ಸಾವಿರ ರೂಪಾಯಿ ಕಿತ್ಕೊಂಡ್ರು. ಎರಡು ಕ್ವಾರ್ಟರ್ ಕುಡಿದ್ರೆ ಮೂರ್ ಸಾವಿರ ಕಿತ್ಕೊಂಡ್ರು. ಎರಡು ಜನ ಕುಡಿಯೋರಿದ್ರೆ ಆರ್ ಸಾವಿರ ಕಿತ್ಕೊಂಡ್ರು. ನೆಂಟರು ಬಂದ್ರು ಅಂತ ತರಿಸಿದ್ರೆ ಎಂಟ್ ಸಾವಿರ ಹತ್ತು ಸಾವಿರ ಹೋಯ್ತು. ಕೆಲವರಿಗೆ ಮಾತ್ರ ಎರಡ್ ಸಾವಿರ ಹಾಕಿ, ಗಂಡಸರ ಹತ್ರ ಎಲ್ಲ ಐವತ್ತೈವತ್ತು ರೂಪಾಯಿ ಜಾಸ್ತಿ ಕ್ವಾರ್ಟರ್ಗೆ ಜಾಸ್ತಿ ಮಾಡಿ, ಗಂಡನ ಹತ್ರ ಕಿತ್ತು ಹೆಂಡತಿ ಕೊಟ್ಟು ನಾನ್ ಕೊಟ್ಟೆ ನಾನ್ ಕೊಟ್ಟೆ ನಾನ್ ಕೊಟ್ಟೆ ನಾನ್ ಕೊಟ್ಟೆ. ಯಾವ್ದು ಕೊಟ್ಟಿದ್ದು? ಗಂಡನ ಇಪ್ಪತ್ತೊಂಬತ್ತು ಸಾವಿರ. ಅದಲ್ದಲೇನೆ ಕಿಸಾನ್ ಸಮ್ಮಾನ್ ಯೋಜನೆ ಅಡಿನಲ್ಲಿ ನಮ್ಮ ಬ್ಯಾಂಕಿಗೆ ಖಾತೆಗೆ ಆರು ಸಾವಿರ ಹಾಕ್ತಾರೆ.
ದೇಶಕ್ಕೆ ಮೋದಿ ಗ್ಯಾರಂಟಿ ಬೇಕು. ಮೋದಿ ಗ್ಯಾರಂಟಿ ಭಯೋತ್ಪಾದಕರನ್ನು ಮಟ್ಟ ಹಾಕಿದೆ. ಕಾಂಗ್ರೆಸ್ ಗ್ಯಾರಂಟಿ ಭಯೋತ್ಪಾದಕರನ್ನು ಬೆಳೆಸಿದೆ. ಶಾಲೆಗೆ ಮಕ್ಕಳು ಹೋಗ್ತವೆ, ಮಕ್ಕಳು ದೇವರಿದ್ದಂಗಲ್ವಾ, ಮಕ್ಕಳು ದೇವರಿದ್ದಂಗೆ. ಆ ಶಾಲೆಗೆ ಬಾಂಬ್ ಬೀಳಕ್ ಹೋಗಿದ್ರು ಮಕ್ಕಳು. ಯಾವ ಮನೆ ಮಕ್ಕಳಾದ್ರೂ ಮಕ್ಕಳೇ ತಾನೆ. ಬೇರೆ ಮನೆ ಮಕ್ಕಳು ಸತ್ರ ನಮಗೆ ಸಂತೋಷ ಆಗುತ್ತಾ? ಆ ಬಾಂಬ್ ಬಿಡೋರಿಗೆ ಸಪೋರ್ಟ್ ಮಾಡೋರು ಗೆದ್ರೆ ದೇಶ ಉಳಿಯುತ್ತಾ? ಪರೀಕ್ಷೆ ಮಾಡ್ಬೇಕು ನೀವು. ಪರೀಕ್ಷೆ ಮಾಡಿ ಮತ ಹಾಕಿ ಅಂತ ವಿನಂತಿ ಮಾಡಕ್ ನಾ ಬಂದಿದ್ದೇನೆ. ಈಗ ಬಿಜೆಪಿ ಮತ್ತು ಜೆ ಡಿ ಎಸ್ ಬೇರೆ ಬೇರೆ ಅಲ್ಲ. ಈ ನಾವು ಮದುವೆಗೆ ಮುಯ್ಯಿ ಹಾಕ್ತೀವಿ, ಈ ಕಡೆ ಇದೆಯಾ ಮುಯ್ಯಿ ಹಾಕೋದು? ಬಟ್ಟಿ ಬರ್ಕೊಂಡಿರ್ತೀವಿ. ನೀವು ಐವತ್ತು ರೂಪಾಯಿ ಮುಯ್ಯಿ ಹಾಕಿದ್ರೆ, ಏ ದೊಡ್ಡಕ್ಕನ ಮದುವೆಗೆ ಐವತ್ತು ರೂಪಾಯಿ ಹಾಕಿದ್ರೆ ನೂರು ರೂಪಾಯಿ ಹಾಕ್ಬಾರಲ್ಲ ಅಂತ ನಮ್ಮ ಅಪ್ಪ ಹೇಳೋದು. ಐವತ್ತು ರೂಪಾಯಿ ದೊಡ್ಡಕ್ಕನ ಮದುವೆಗೆ ಹಾಕಿದ್ರು, ಈ ಸರಿ ಹೋಗೋ ನೂರು ರೂಪಾಯಿ ಹಾಕಪ್ಪ ಅಂತ ಅನ್ನೋದು. ಅಂದ್ರೆ ಒನ್ ಟು ಡಬಲ್. ನಾವು ಬಿಜೆಪಿ ಕಾರ್ಯಕರ್ತರು ಮೂರು ಕ್ಷೇತ್ರದಲ್ಲಿ ಜನತಾದಳವನ್ನು ಗೆಲ್ಲಿಸಿದ್ರೆ ಅವ್ರು ಇಪ್ಪತ್ತೈದು ಕ್ಷೇತ್ರದಲ್ಲಿ ಬಿಜೆಪಿ ಗೆಲ್ಸೋದಕ್ಕೆ ಸಹಾಯ ಮಾಡ್ತಾರೆ. ಅದಕ್ಕೆ ಒಂದೊಂದು ಓಟು ಮುಖ್ಯ. ಒಂದು ಓಟಿಂದ ಒಂದು ಸೀಟ್ ಬರುತ್ತೆ, ಒಂದು ಸೀಟಿಂದ ಒಂದು ಸರ್ಕಾರ ಉಳಿಯುತ್ತೆ. ಕೃಷ್ಣಾರೆಡ್ಡಿ ಅವರು ಎರಡ್ ಸಾವಿರದ ನಾಲ್ಕರಲ್ಲಿ ತಾಲೂಕು ಆಫೀಸ್ ಆಗಿದೆ. ಈಗ ಮೂವತ್ತು ರೂಪಾಯಿ ಕೊಡ್ಬೇಕು, ಡಬಲ್. ಹದಿನೈದು ರೂಪಾಯಿ ಕೊಟ್ರೆ ಇನ್ಕಮ್ ಸರ್ಟಿಫಿಕೇಟ್ ಕೊಡೋರು, ಐವತ್ತು ರೂಪಾಯಿ ಕೊಡ್ಬೇಕು. ಡೆತ್ ಸರ್ಟಿಫಿಕೇಟ್ ಐವತ್ತು ರೂಪಾಯಿ ಕೊಡ್ಬೇಕು. ಚಾಪ ಕಾಗದ ಇಪ್ಪತ್ತು ರೂಪಾಯಿ ಚಾಪ ಕಾಗದ ಮುಂಚೆ ಬರ್ತಿತ್ತು, ಇಲ್ಲ ನೂರು, ಇನ್ನೂರು, ಐನೂರು. ಅಗ್ರಿಮೆಂಟ್ ಮಾಡಿಸ್ಕೋಬೇಕು ಐನೂರು. ಇದನ್ನ ಪಿಕ್ ಪ್ಯಾಕೆಟ್ ಅಂತ ಕರೆದ್ರೆ ಆ ಟಿ ಸಿಗೆ ತಗೋತಾರಲ್ಲ, ಅದು ದರೋಡೆ. ಈ ಕ್ವಾರ್ಟರ್ಗೆ ಐವತ್ತು ರೂಪಾಯಿ ಜಾಸ್ತಿ ಮಾಡಿದಾರಲ್ಲ, ಅದು ತಲೆಬೋಳಿಸಿದ್ದು. ಈಗ ನಿಮ್ಮಂತವ್ರೆಲ್ಲರೂ ಹೇಳ್ಬೇಕು ಹೋಗಿ. ಇದನ್ನ ಮಾತ್ರ ಇದಲ್ದಲೇನೆ ಗಂಡನ ಹತ್ರ ಕೊಟ್ಟು ಹೆಂಡತಿ ಕೊಡೋದನ್ನ ಎಕನಾಮಿಕ್ಸ್ ಅನ್ನಕ್ಕಾಗತ್ತಾ? ಸಿದ್ದರಾಮಿಕ್ಸ್ ಅಂತ ಕರಿಬಹುದು. ಗಂಡನ ಹತ್ರ ಕಿತ್ತು ಹೆಂಡತಿ ಕೊಡೋದನ್ನ ಸಿದ್ದರಾಮಿಕ್ಸ್ ಅಂತ ಕರಿಬಹುದು. ಮೋದಿ ಈ ಕೆಲಸ ಮಾಡಲಿಲ್ಲ. ಒಂದು ಚೀಲ ಯೂರಿಯಾಕ್ಕೆ ಇನ್ನೂರ ಅರವತ್ತೆಂಟು ರೂಪಾಯಿ ಬೆಲೆ ಇದೆ. ಎರಡ್ ಸಾವಿರದ ಒಂಬೈನೂರು ರೂಪಾಯಿ ಸಬ್ಸಿಡಿಯನ್ನ ಮೋದಿ ಕೊಡ್ತಾರೆ. ಒಂದು ಚೀಲ ಯೂರಿಯಾಕ್ಕೆ ಎರಡ್ ಸಾವಿರದ ಒಂಬೈನೂರು ರೂಪಾಯಿ ಸಬ್ಸಿಡಿಯನ್ನ ಮೋದಿ ಕೊಡ್ತಾರೆ. ಸಬ್ಸಿಡಿ ತೆಗೆದ್ರೆ ಒಂದು ಚೀಲ ಯೂರಿಯಾದ ಬೆಲೆ ಎಷ್ಟಾಗುತ್ತೆ ಗೊತ್ತಾ? ಮೂರು ಸಾವಿರದ ನೂರ ಅರವತ್ತೆಂಟು ರೂಪಾಯಿ ಆಗುತ್ತೆ.
ಇವರು ಎರಡ್ ಸಾವಿರ ಯಾರೋ ಒಬ್ರು ಮನೆಗೆ ಹಾಕಿ ಅತ್ತೆ ಸೊಸೆನೆ ಜಗಳ ಮಾಡಿ, ಆ ಈಗ ಮೋದಿ ಒಂದ್ ಚೀಲಕ್ಕೆ ಎರಡ್ ಸಾವಿರ.